ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ರಿಪೋರ್ಟನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ರಿಪೋರ್ಟನ್ನು ಪಬ್ಲಿಷ್ ಮಾಡಿರೋರು ಒಂದು ಇನ್ವೆಸ್ಟ್ಮೆಂಟ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂಥ ಕಂಪನಿ. ಪ್ರತಿ ವರ್ಷ ಕೂಡ ಈ ರೀತಿಯ ರಿಪೋರ್ಟ್ ಅನ್ನ ಅವರು ಪಬ್ಲಿಷ್ ಮಾಡ್ತಾರೆ. ಈ ರಿಪೋರ್ಟ್ ಅಲ್ಲಿ ಕವರ್ ಮಾಡಿರುವಂತ ಸುಮಾರು ಇಪ್ಪತ್ತು ಶೇರ್ಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಶೇರ್ಗಳು ಯಾವ್ಯಾವು, ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿರೋರು ಯಾರು, ಈ ರಿಪೋರ್ಟ್ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿರೋರು ಮೋತಿಲಾಲ್ ಓಸ್ವಾಲ್ ಇನ್ವೆಸ್ಟ್ಮೆಂಟ್ ಸರ್ವಿಸಸ್. ಇವರು ಪ್ರತಿ ವರ್ಷ ಕೂಡ CONSISTENT WEALTH CREATORS ಅಂತ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡ್ತಾರೆ. ಅದು ಡಿಸೆಂಬರ್ ಅಲ್ಲಿ ಇರುತ್ತೆ, ಪ್ರತಿ ವರ್ಷ ಡಿಸೆಂಬರ್ ಅಲ್ಲಿ. ಲಾಸ್ಟ್ ಇಯರ್ ಕೂಡ ನಾನು ಇವರ ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಸೇಮ್ ಡಿಸೆಂಬರ್ ತಿಂಗಳಲ್ಲೇ. ಸೊ ಈ ವರ್ಷ ಕೂಡ ಹೊಸ ರಿಪೋರ್ಟ್ ಅನ್ನ ಇವರು ಪಬ್ಲಿಷ್ ಮಾಡಿದ್ದಾರೆ. ಆ ರಿಪೋರ್ಟ್ ಅಲ್ಲಿರುವಂತ ಸ್ಟಾಕ್ ಗಳ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ನೋಡಬಹುದು Motilal Oswal wealth creation study twenty twenty three ಇದರ ಟೈಟಲ್. ಇದರ ಹೈಲೈಟ್ಸ್ ಅನ್ನ C N B C T V eighteen ಅವರು ಕವರ್ ಮಾಡಿದ್ದಾರೆ. ಹಾಗೆ ಸಾಕಷ್ಟು ನ್ಯೂಸ್ ಚಾನೆಲ್ ಅವರು ಕೂಡ ಕವರ್ ಮಾಡ್ತಾರೆ ಪ್ರತಿ ವರ್ಷ ಕೂಡ. ಸೊ ಇಲ್ಲಿ ಹೆಡ್ ಲೈನ್ ಅಲ್ಲಿ ನೋಡಬಹುದು, R I L emerges as largest wealth creator for fifth time in a row. ಅಂದ್ರೆ ಕಳೆದ ಐದು ವರ್ಷದಿಂದ ರಿಲಯನ್ಸ್ ಇಂಡಸ್ಟ್ರೀಸ್ ಮೊದಲನೇ ಸ್ಥಾನದಲ್ಲೇ ಇದೆ. ಅಂದ್ರೆ ಅಷ್ಟು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ ಅನ್ನೋದನ್ನ ಇದು ನಮ್ಗೆ ತೋರಿಸ್ತಾ ಇದೆ. ಸೊ ನಾನಿಲ್ಲಿ ಇಪ್ಪತ್ತು ಶೇರುಗಳನ್ನ ಕವರ್ ಮಾಡ್ತಿರೋದು ಬರೀ ರಿಲಯನ್ಸ್ ಇಂಡಸ್ಟ್ರೀಸ್ ಅಷ್ಟೇ ಅಲ್ಲ. ಸೊ ಪೂರ್ತಿ ರಿಪೋರ್ಟ್ ಅನ್ನ ನಾವೇನು ಓದ್ಲಿಕ್ಕಂತೂ ಹೋಗೋದಿಲ್ಲ, ಇದರ ಹೈಲೈಟ್ಸ್ ಅನ್ನೇ ನೋಡ್ಲಿಕ್ಕೆ ಆಗೋದು. ಸೊ ಇಲ್ಲೂ ಕೂಡ ನೋಡ್ಬೋದು ಹೆಡ್ಲೈನ್ ಅನ್ನ, R I L stock crowned largest wealth creator, Adani Enterprises best allrounder. So ಹೀಗೆ ವೇರಿಯಸ್ ಹೆಡ್ಲೈನ್ಸ್ ಅನ್ನು ಕೊಟ್ಟು ಪಬ್ಲಿಷ್ ಮಾಡಿದ್ದಾರೆ. ಸೊ ನಾವು ಡೈರೆಕ್ಟ್ಲಿ ಲಿಸ್ಟ್ಗೆ ಹೋಗ್ಬಿಡೋಣ. ಲಿಸ್ಟ್ಗೆ ಹೋಗಿ ಅಲ್ಲಿ ಯಾವೆಲ್ಲ ಶೇರುಗಳಿದಾವೆ, ಯಾಕೆ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರೋದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಬನ್ನಿ ಡೈರೆಕ್ಟ್ಲಿ ಆ ಲಿಸ್ಟ್ಗೆ ಹೋಗೋಣ. ಹಾಗೆ ಲಿಸ್ಟ್ಗೆ ಹೋಗೋದಕ್ಕೆ ಮುಂಚೆ ಒಂದಷ್ಟು ವಿಚಾರಗಳನ್ನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ, ಇವರು ವೇರಿಯಸ್ ಕ್ರೈಟೀರಿಯಾನ ಬಳಸ್ತಾರೆ ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡೋದಕ್ಕೆ ಮುಂಚೆ. ಆ ಕ್ರೈಟೀರಿಯಾಗಳಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಷೇರುಗಳನ್ನ ಟಾಪ್ ವೆಲ್ತ್ ಕ್ರಿಯೇಟರ್ಸ್ ಅಂತ ಅಥವಾ ಕನ್ಸಿಸ್ಟೆಂಟ್ ವೆಲ್ತ್ ಕ್ರಿಯೇಟರ್ಸ್ ಅಂತ ರಿಪೋರ್ಟ್ ಅಲ್ಲಿ ಪಬ್ಲಿಷ್ ಮಾಡ್ತಾರೆ. ಸೊ ನೋಡೋಣ. ಇಲ್ಲಿ ನಾನು ಎಕನಾಮಿಕ್ ಟೈಮ್ಸ್ ನ ಒಂದು ಗ್ರಾಫಿಕ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಇದು ಇವತ್ತಿನ ಎಕನಾಮಿಕ್ ಟೈಮ್ಸ್ ನ್ಯೂಸ್ ಪೇಪರ್ ಅಲ್ಲಿ ಪಬ್ಲಿಷ್ ಆಗಿರುವಂತ ಆರ್ಟಿಕಲ್. ಸಾಕಷ್ಟು ವಿಚಾರಗಳನ್ನ ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅಲ್ಲಿ ಎರಡು ಲಿಸ್ಟ್ ಇದೆ ನೋಡಬಹುದು, top ten biggest wealth creators two thousand eighteen to twenty three. ಹಾಗೆ ಇಲ್ಲಿ ನೋಡಬಹುದು top ten most consistent wealth creators. ಇದು ಕೂಡ same two thousand eighteen to twenty ತ್ರೀನೇ ಇದೆ. ಹಾಗೆ ನಾನು ಸಾಕಷ್ಟು ಸಲ ವಿಡಿಯೋ ಮಾಡುವಾಗ ಹೇಳ್ತಾ ಇರ್ತೀನಿ, ಬ್ಲೂ ಚಿಪ್ ಶೇರುಗಳು ತುಂಬಾನೇ ಇಂಪಾರ್ಟೆಂಟ್, ಲಾರ್ಜ್ ಕ್ಯಾಪ್ ಕಂಪನಿಗಳನ್ನ ನಾವು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಟಿರಲೇಬೇಕು, ಬರೀ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಿಗೆ ಹೋಗೋದು ಅಷ್ಟು ಸರಿಯಲ್ಲ ಅನ್ನೋದನ್ನ. ಹಾಗಂತ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಲೇಬಾರ್ದು ಅಂತಲ್ಲ, ಅಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಇರೋ ಅಂತ ಕಡೆ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಜೊತೆಗೆ ಆ ಸ್ಟಾಕ್ಗಳು ಹೇಗೆ ಅಂದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಕೆಲವು ಸಲ ನಾಲ್ಕು ವರ್ಷ ಕೂಡ ಏನು ರಿಟರ್ನ್ಸ್ ಇರೋದಿಲ್ಲ, ನೆಗೆಟಿವ್ ಆಗಿ ಇರ್ತವೆ. ಮಧ್ಯದಲ್ಲಿ ಯಾವುದೋ ಒಂದು ವರ್ಷ ಭರ್ಜರಿ ರ್ಯಾಲಿ ಕಂಡುಬಿಟ್ಟು ನಮ್ಗೆ hundred, two hundred, three hundred, five hundred, ಕೆಲವು ಸಲ ತೌಸಂಡ್ ಪರ್ಸೆಂಟ್ ಕೂಡ ರಿಟರ್ನ್ಸ್ ಅನ್ನ ಕೊಡ್ತವೆ. ಆ ರೀತಿ ನೇಚರ್ ಇರುತ್ತೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹಾಗೂ ಮೈಕ್ರೋ ಕ್ಯಾಪ್ ಸ್ಟಾಕ್ಗಳಲ್ಲಿ. ಬಟ್ ಇಲ್ಲಿ ಇವರು ಮಾತಾಡ್ತಿರೋದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿರೋವಂಥವು, ಎಸ್ಪೆಷಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ. ಸೊ ಇಲ್ಲಿ ನೋಡಬಹುದು, ಮೊದಲನೇದಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, ಸಿ ಎ ಜಿ ಆರ್ ನೋಡಬಹುದು ಇಪ್ಪತ್ತೆರಡು ಪರ್ಸೆಂಟ್, ಟಿ ಸಿ ಎಸ್ ನೋಡಬಹುದು ಹದಿನೆಂಟು ಪರ್ಸೆಂಟ್, ವೆಲ್ತ್ ಕ್ರಿಯೇಟೆಡ್ ಅಲ್ಲಿ ಪರ್ಸೆಂಟೇಜ್ ನೋಡಬಹುದು. ಹಾಗೆ ಕ್ರೋರ್ಸ್ ಕೂಡ ಇದೆ ನೋಡಬಹುದು, ಒಂಬತ್ತು ಲಕ್ಷದ ಅರವತ್ಮೂರು ಸಾವಿರದ ಎಂಟುನೂರು ಕೋಟಿ ಜಾಸ್ತಿ ಆಗಿದೆ. ಹಾಗೆ ಟಿ ಸಿ ಎಸ್ ಅಲ್ಲಿ ಆರು ಲಕ್ಷದ ಎಪ್ಪತ್ತೇಳು ಸಾವಿರ ಕೋಟಿ, percentage of share nine point six percent. So ಈ ರೀತಿ ಇದೆ. I C I C I bank ಇದೆ ಥರ್ಡ್ ಪ್ಲೇಸ್ ಅಲ್ಲಿ, ಫೋರ್ತ್ ಪ್ಲೇಸ್ ಅಲ್ಲಿ ಇನ್ಫೋಸಿಸ್, ಫಿಫ್ತ್ ಪ್ಲೇಸ್ ಅಲ್ಲಿ ಭಾರತಿ ಏರ್ಟೆಲ್ ಇದೆ, ಸಿಕ್ಸ್ತ್ ಅಲ್ಲಿ ಹಿಂದೂಸ್ತಾನ್ Unilever, seventh S B I ಇದೆ, ಏಯ್ತ್ ಅಲ್ಲಿ ಬಜಾಜ್ ಫೈನಾನ್ಸ್ ಇದೆ, ನೆಕ್ಸ್ಟ್ ಅದಾನಿ ಎಂಟರ್ಪ್ರೈಸಸ್ ಇದೆ, ಟೆಂತ್ ಅಲ್ಲಿ ಎಚ್ ಸಿ ಎಲ್ ಟೆಕ್ ಇದೆ. ಸೊ ಈ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗಂತ ಇವರಲ್ಲೇ ಇನ್ವೆಸ್ಟ್ ಮಾಡ್ಬೇಕಂತ ಏನಿಲ್ಲ. ಇವರ ರಿಪೋರ್ಟ್ ಪ್ರಕಾರ top ten biggest wealth creators ಈ ಹತ್ತು ಷೇರುಗಳು. ಹಾಗೆ ನೀವು ಇಲ್ಲಿ ನೋಡಬಹುದು top ten most consistent wealth creators. ಇಲ್ಲಿ ತುಂಬಾನೇ ಜಾಸ್ತಿ ವೆಲ್ತ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಮೊದಲನೇದಾಗಿ ಕ್ಯಾಪ್ರಿ ಗ್ಲೋಬಲ್ ಇದೆ, number of years out performance ನೋಡಬಹುದು, ಐದು ವರ್ಷ ಕೂಡ ಔಟ್ ಪರ್ಫಾರ್ಮ್ ಮಾಡಿದೆ, ಸಿ ಎ ಜಿ ಆರ್ fifty ಇದೆ. ವರುಣ್ ಬೆವರೇಜಸ್ ಕೂಡ ಫಿಫ್ಟಿ ಇದೆ, ಗ್ರಿಂಡ್ವೆಲ್ ನಾರ್ಟನ್ ತರ್ಟಿ ಇದೆ C A G R. I C I C bank ನೋಡಬಹುದು, ಇಲ್ಲೂ ಕೂಡ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಇದೆ. Adani enterprises seventy eight percent ಇದೆ, ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಸಿಕ್ಸ್ಟಿ ತ್ರೀ ಇದೆ. ಅಂದ್ರೆ ಈ ಐದು ಸ್ಟಾಕ್ಗಳು ಕೂಡ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಔಟ್ ಪರ್ಫಾರ್ಮ್ ಮಾಡಿದಾವೆ. ಇವುಗಳಲ್ಲಿ ಫೋರ್ ಇಯರ್ಸ್ ಔಟ್ ಪರ್ಫಾರ್ಮ್ ಮಾಡಿದಾವೆ Adani enterprises, C A G R seventy eight ಇದೆ. ಟ್ಯೂಬ್ ಇನ್ವೆಸ್ಟ್ಮೆಂಟ್ ಕೂಡ ಫೋರ್ ಇಯರ್ಸ್ ಔಟ್ ಪರ್ಫಾರ್ಮ್ ಮಾಡಿದೆ, sixty three C A G R ಇದೆ. ಲಿಂಡೆ ಇಂಡಿಯಾ ಫಿಫ್ಟಿ ಸಿಕ್ಸ್ ಇದೆ, ಅದಾನಿ ಪವರ್ ಫಿಫ್ಟಿ ಟೂ ಇದೆ, J B chemicals forty five ಇದೆ, ಫೋರ್ ಇಯರ್ಸ್ ಔಟ್ ಪರ್ಫಾರ್ಮ್ ಮಾಡಿದೆ. ಎಸ್ ಆರ್ ಎಫ್ ನೋಡ್ಬೋದು, ಅದು ಕೂಡ ಫೋರ್ ಇಯರ್ಸ್ ಔಟ್ ಪರ್ಫಾರ್ಮ್ ಮಾಡಿದೆ, forty four C A G R ಇದೆ. ಸೊ ಖಂಡಿತ ಎಲ್ಲ ಕೂಡ ಒಳ್ಳೆ ಷೇರುಗಳೇ. ಇಲ್ಲಿ ನಾವು ಆಲ್ಮೋಸ್ಟ್ ಇಲ್ಲಿರುವಂತಹ ಷೇರುಗಳನ್ನ ಕವರ್ ಮಾಡಿದೀವಿ, ಎಕ್ಸೆಪ್ಟ್ ಅದಾನಿ ಗ್ರೂಪ್. ನಾವು ಆ ಗ್ರೂಪ್ ನ ಸ್ಟಾಕ್ ಗಳನ್ನ ಬಿಟ್ಟಿದ್ದೀವಿ. ಜೊತೆಗೆ ಕ್ಯಾಪ್ರಿ ಗ್ಲೋಬಲ್ ಅನ್ನು ಕೂಡ ನಾವು ಕವರ್ ಮಾಡಿಲ್ಲ, ಗ್ರಿಂಡ್ವೆಲ್ ನಾರ್ಟನ್ ಕವರ್ ಮಾಡಿದೀವಿ, ಬಟ್ ತುಂಬಾ ಕಡಿಮೆ. ಲಿಂಡೆ ಇಂಡಿಯಾ ಇಂಡಿಯಾ ಕೂಡ ಕವರ್ ಮಾಡಿಲ್ಲ, ಜೆ ಬಿ ಕೆಮಿಕಲ್ಸ್ ಅಂತೂ ಸಾಕಷ್ಟು ಸಲ ಕವರ್ ಮಾಡಿದೀನಿ, ಎಸ್ ಆರ್ ಎಫ್ ಕೂಡ ಕವರ್ ಮಾಡಿದೀವಿ. ಸೊ ಆಲ್ಮೋಸ್ಟ್ ಷೇರುಗಳನ್ನ ಕವರ್ ಮಾಡಿದೀವಿ. ಒಂದು ಮೂರ್ ನಾಲ್ಕು ಷೇರುಗಳು ಎಕ್ಸೆಪ್ಷನ್ ಇದೆ, ಇನ್ಕ್ಲೂಡಿಂಗ್ ಅದಾನಿ ಗ್ರೂಪ್ ನ ಷೇರುಗಳು. ಈಗಾಗಲೇ ನಾನು ಸಾಕಷ್ಟು ಸಲ ಅದಾನಿ ಗ್ರೂಪ್ ಬಗ್ಗೆ ಹೇಳಿದ್ದೀನಿ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ. ಸೊ ನಾನು ಅವಾಯ್ಡ್ ಮಾಡ್ತೀನಿ ಅಂದ ತಕ್ಷಣ ನೀವು ಅವಾಯ್ಡ್ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ರಿಸ್ಕ್ ತಗೊಳ್ಳೋ ಹಾಗಿದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ತುಂಬಾ ಜನ ಈಗಾಗಲೇ ಇನ್ವೆಸ್ಟ್ಮೆಂಟ್ ಕೂಡ ಮಾಡಿದಿರಿ, ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ, ನಿಮಗೂ ಕೂಡ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗಿರ್ಬೋದು. ಸೊ ಈ ಷೇರುಗಳನ್ನ ನೀವು ಕೂಡ ಸ್ಟಡಿ ಮಾಡಿ. ಇವರ ರಿಪೋರ್ಟ್ ಅಲ್ಲಿ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ ಕೇಸ್ ನೀವು C N B C T V eighteen ಅವರು ಕವರ್ ಮಾಡಿರುವಂತಹ ಈ ಹೈಲೈಟ್ಸ್ ಅನ್ನು ನೋಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸೊ ಇವುಗಳನ್ನ ಓದ್ಬೋದು, ನಿಮಗೆ ಗೂಗಲ್ ಅಲ್ಲಿ ಆರಾಮಾಗಿ ಸಿಗುತ್ತೆ. ನೀವು ಜಸ್ಟ್ ನೋಡ್ಬೋದು, consistent wealth creators by Motilal Oswal ಅಂತ ಸರ್ಚ್ ಕೊಟ್ರೆ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಎಲ್ಲ ಮಾಹಿತಿ ಇದೆ, ಆಲ್ಮೋಸ್ಟ್ ಹೈಲೈಟ್ಸ್ ಅಷ್ಟೇ. ಪೂರ್ತಿ ರಿಪೋರ್ಟ್ ನಮಗೆ ಅಕ್ಸೆಸಿಬಲ್ ಇಲ್ಲ, ಯಾಕಂದ್ರೆ ಓನ್ಲಿ ಮೆಂಬರ್ಸ್ಗೆ ಅಕ್ಸೆಸಿಬಲ್ ಇರುತ್ತೆ. ಹಾಗಾಗಿ ನಾವು ಈ C N B C T V eighteen ಅವರು ಕವರ್ ಮಾಡಿರುವಂತ ಹೈಲೈಟ್ಸ್ ಅನ್ನು ಓದ್ಕೊಳ್ಬಹುದು. ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಅವರು ಕವರ್ ಮಾಡಿದ್ದಾರೆ ಬಿಗಿನಿಂಗ್ ಇಂದ. ಸೊ ನೋಡಬಹುದು, Motilal Oswal wealth creation study, Adani Enterprises the best all round wealth creator. ಇಲ್ಲಿ ಸಾಕಷ್ಟು ವಿಚಾರಗಳು ಇದೆ. ಸೊ ಇದನ್ನು ಓದಿದ್ರು ಕೂಡ ನಿಮಗೆ ಇನ್ನೊಂದಷ್ಟು ಮಾಹಿತಿಗಳು ಸಿಗುತ್ತೆ. ಸೊ ಇಲ್ಲಿ ಸೇಮ್ ನಾವೇನಲ್ಲಿ top ten biggest wealth creators ನೋಡಿದ್ವಿ, ಅದೇ ಲಿಸ್ಟ್ ಇಲ್ಲಿದೆ ನೋಡಬಹುದು. ಸೊ ಇಲ್ಲಿ ಪ್ರೈಸ್ ಆಗ್ಬೋದು, ಪ್ಯಾಟ್ ಸಿ ಎ ಜಿ ಆರ್ ಆಗ್ಬೋದು, ಪರ್ಫಾರ್ಮೆನ್ಸ್ ಇಯರ್ ಪಿ ನೋಡ್ಬೋದು, ಆರ್ ಒ ಇ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದೆಲ್ಲನೂ ಕೂಡ ಡೀಟೇಲ್ಡ್ ಮಾಹಿತಿ ನಿಮ್ಗೆ ಇಲ್ಲಿ ಸಿಗುತ್ತೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇಲ್ಲಿ ಕೂಡ ನೋಡಬಹುದು, top ten fastest wealth creators ಆ ಲಿಸ್ಟ್ ಕೂಡ ಇದೆ. ಲೇಲಾಯ್ಡ್ ಮೆಟಲ್ಸ್ ಇದು ಸ್ವಲ್ಪ ಕ್ಲಾರಿಟಿ ಇಲ್ಲ. Adani Enterprises, Tube Investments, Linde India, Adani Power, Capri Global, Varun Beverages, Deepak Nitrite, Sun System, J B Chemicals, fastest wealth creators ಈ ಸ್ಟಾಕ್ಗಳು. ಸೊ ಈ ರೀತಿ ವೇರಿಯಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಅವರು ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಸೊ ಅದನ್ನು ಓದ್ಕೊಳ್ಬಹುದು. ಸೊ ಯಾವುದೇ ಸ್ಟಾಕ್ ಅಲ್ಲೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ, ಜಸ್ಟ್ ಸ್ಟಡಿ ಮಾಡಿ. ಯಾಕಂದ್ರೆ ಈ ರಿಪೋರ್ಟ್ ಇಂದ ಕೂಡ ಸಾಕಷ್ಟು ನಮಗೆ ಇನ್ಪುಟ್ ಸಿಗುತ್ತೆ, ಯಾಕೆ ಲೀಡಿಂಗ್ ಸ್ಟಾಕ್ ಗಳು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅನ್ನೋದನ್ನ ಈ ರಿಪೋರ್ಟ್ ತೋರಿಸ್ತಿದೆ. ಬರೀ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಂತ ಸ್ಟಾಕ್ ಗಳು ಅಷ್ಟೇ ಅಲ್ಲ, for example R E C, P F C, R V N L, I R F C ಈ ಸ್ಟಾಕ್ ಗಳು ಇರಬಾರ್ದು ಅಂತ ಏನಲ್ಲ, ಖಂಡಿತ ಇರಲೇಬೇಕು. At the same time consistent winners ಕೂಡ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು. ಆಗ್ಲೇ ನಮ್ಮ ಪೋರ್ಟ್ಫೋಲಿಯೋದಿಗೆ ವೆಯ್ಟೇಜ್ ಜಾಸ್ತಿ ಆಗೋದು. ಜೊತೆಗೆ ಬ್ಯಾಡ್ ಟೈಮ್ಸ್ ಅಲ್ಲಿ, ಡ್ಯೂರಿಂಗ್ ಗುಡ್ ಟೈಮ್ಸ್ ಎಲ್ಲ ಸ್ಟಾಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ನಾನು ಈ ಹಿಂದೆ ಕತ್ತೆ ಹಾಗೂ ಕುದುರೆ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೆ. ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತಂದ್ರೆ ಆ ಟೈಮಲ್ಲಿ ಕತ್ತೆನೂ ಕೂಡ ಕುದುರೆ ಅಷ್ಟೇ ವೇಗದಲ್ಲಿ ಓಡುತ್ತೆ. ಆದ್ರೆ ಒನ್ಸ್ ಬ್ಯಾಡ್ ಟೈಮ್ ಶುರುವಾಯಿತು ಮಾರ್ಕೆಟ್ ಅಲ್ಲಿ, ಬೇರ್ ಮಾರ್ಕೆಟ್ ಶುರುವಾಯಿತು ಅಂತಂದ್ರೆ ಆಗ ನಿಜವಾದ ಕತ್ತೆ ಯಾವುದು ಕುದುರೆ ಯಾವುದು ಅನ್ನೋ ವ್ಯತ್ಯಾಸ ಗೊತ್ತಾಗೋದು. ಹಾಗಾಗಿ ನಮಗೆ ಬ್ಲೂ ಚಿಪ್ ಕಂಪನಿಗಳು ಕನ್ಸಿಸ್ಟೆಂಟ್ ವಿನ್ನರ್ಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅವುಗಳು ಕಡಿಮೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡ್ತವೆ ಅಂತ ಇಗ್ನೋರ್ ಮಾಡಿದ್ರೆ bad times, during the bad time ಅಲ್ಲಿ ಖಂಡಿತ ತುಂಬಾನೇ ನೊಂದ್ಕೊಳ್ಬೇಕಾಗುತ್ತೆ ನಾವು. ಯಾಕೆಂತಂದ್ರೆ ಕೆಲವು ಸಲ ಹೇಗಿರುತ್ತೆ ಅಂದ್ರೆ, ಈಗೇನೋ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ದು, ಎರಡು ವರ್ಷ ಮೂರು ವರ್ಷ ಬೇರ್ ಮಾರ್ಕೆಟ್ ಇರುತ್ತೆ, ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇರೋದಿಲ್ಲ, ಎಲ್ಲಾದ್ರೂ ಹೋಗಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಅಂತ ಟೈಮಲ್ಲಿ ನಿಜವಾಗ್ಲೂ ಕೈ ಹಿಡಿಯೋದು ಅಂತಂದ್ರೆ ದೊಡ್ಡ ಕಂಪನಿಗಳು, ಕನ್ಸಿಸ್ಟೆಂಟ್ ಪರ್ಫಾರ್ಮರ್ಸ್. ಅವುಗಳು ಬೀಳಲ್ಲ ಅಂತಲ್ಲ, ಬೀಳ್ಬೋದು, ಬಟ್ ಬೌನ್ಸ್ ಬ್ಯಾಕ್ ಮಾಡ್ತವೆ. ಹಾಗಾಗಿ ಆ ಸ್ಟಾಕ್ಗಳ ಹೋಲ್ಡಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ as a long term investors. Short ಟರ್ಮ್ಗೆ invest ಮಾಡೋರಿಗೆ ಖಂಡಿತ ಇವೆಲ್ಲ ಮ್ಯಾಟರ್ ಆಗೋದೇ ಇಲ್ಲ, but as a long term investors ನಮಗೆ ಈ ಪಾಯಿಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ಎಲ್ಲ ಷೇರುಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ ಸ್ಟಾಕ್ಗಳು ಬೆಸ್ಟ್ ಅನ್ನಿಸ್ತಾವೋ ಅಂತ ಒಂದು ಐದು ಸ್ಟಾಕ್ ಆಗ್ಬೋದು, ಹತ್ತು ಸ್ಟಾಕ್ ಆಗ್ಬೋದು, ಅಂತವನ್ನ ಸೆಲೆಕ್ಟ್ ಮಾಡಿ ಡಿಸಿಷನ್ ತಗೊಳ್ಳಿ. ಜೊತೆಗೆ ಶಾರ್ಟ್ ಟರ್ಮ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ. ಇಲ್ಲಿ ಎಲ್ಲ ಸ್ಟಾಕ್ಗಳು ಇದಾವೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುವಂತಹ ಸ್ಟಾಕ್ಗಳು ಎಲ್ಲ ಕೂಡ. ಬಟ್ ನೆಕ್ಸ್ಟ್ ಫೈವ್ ಇಯರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತಾ ಅದನ್ನ ಯಾರಿಂದನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೋಪ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಅಷ್ಟೇ. ಸೊ ನೋಡೋಣ ಯಾವೆಲ್ಲ ಷೇರುಗಳು ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅಂತ. ಸೊ ಸ್ಟಡಿ ಮಾಡಿ ನಿಮ್ಗೆ ಬೆಸ್ಟ್ ಅನ್ಸದ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.